ನಮಸ್ಕಾರ boss, cine updates episode number one zero ಫೋರ್ಗೆ ಪ್ರತಿಯೊಬ್ಬರಿಗೂ ಸ್ವಾಗತ. ಸೊ ಬನ್ನಿ, ಈ ವಿಡಿಯೋದಲ್ಲಿ ಒಂದು ಹತ್ತು ದಿನಗಳಿಂದ ಏನೆಲ್ಲ ಇಂಡಸ್ಟ್ರಿಯಲ್ಲಿ ಅಪ್ಡೇಟ್ಸ್ ಬಂದಿದೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆಗಿ ಹತ್ತು ನಿಮಿಷದ ವಿಡಿಯೋ ಒಳಗಡೆ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಇಫ್ ಕೇಸ್ ಏನಾದರೂ ನೀವು ಹೊಸದಾಗಿ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ, ಸೊ ನೀವು ಶುರು ಮಾಡೋಕ್ಕಿಂತ ಮುಂಚೆ ಹೆಲೋ ಎವ್ರಿವನ್, ನಾನು Gajendra from Karunadu. Let's get to the video. ಮತ್ತೆ ಲೇಟ್ ಆಯ್ತಾ, ಏನು ಮಾಡೋಣ, ನಾನು ಎಷ್ಟೇ ಎಫರ್ಟ್ಸ್ ಹಾಕಿ ವಿಡಿಯೋಸ್ ಮಾಡಿ ಅಪ್ಲೋಡ್ ಮಾಡಿದ್ರು ಅಟ್ಲೀಸ್ಟು ಒಂದು ಹತ್ತು ಸಾವಿರ ವ್ಯೂಸ್ ಆದರೂ ಹೋಗಬೇಕಲ್ಲ. ನೀವು ಸಪೋರ್ಟು ಮಾಡ್ತಿಲ್ಲ ನನಗೆ, ಇಲ್ಲ ಸಪೋರ್ಟ್ ಮಾಡ್ತಾರೆ ಅಂತ ಮತ್ತೆ ವಿಡಿಯೋ ಮಾಡೋಕ್ಕೂ ನನಗೆ ಬೂಸ್ಟ್ ಸಿಗ್ತಿಲ್ಲ. ಎನಿವೆ ಬನ್ನಿ ಶುರು ಮಾಡೋಣ. KDruvaSarja ಸರ್ ಅವರು ನಾಯಕನಾಗಿ ಜೋಗಿ ಪ್ರೇಮ್ ಅವರ ಆಕ್ಷನ್ ಕಟ್ಟಲ್ಲಿ ಕೆ ವಿ ಎನ್ ಸಂಸ್ಥೆಯ ನಿರ್ಮಾಣದಲ್ಲಿ ಮೂಡಿಬರುತ್ತಿರುವಂತಹ ಸಿನಿಮಾನೇ ನಮ್ಮ ಕೆ ಡಿ ಸಿನಿಮಾ. ಈ ಸಿನಿಮಾಗೆ ಸಾಕಷ್ಟು ದಿನಗಳಿಂದ ನಮ್ಮ KicchaSudeep ಸರ್ ಅವರು ಆನ್ ಬೋರ್ಡ್ ಆಗ್ತಾ ಇದ್ದಾರೆ ಅನ್ನೋ ಒಂದು ಗಾಸಿಪ್ಸ್ ಅನ್ನೋದು ಹೋರಾಡ್ತಾ ಇತ್ತು. ಪ್ರತಿಯೊಬ್ಬರು ಇದ್ರ ಬಗ್ಗೆ ಚರ್ಚೆ ಮಾಡ್ತಾ ಇದ್ರು. So recently K V N ಸಂಸ್ಥೆ ಇದನ್ನ ಅಫಿಷಿಯಲಿ ಕನ್ಫರ್ಮೇಶನ್ ಕೊಟ್ಟಿದ್ದಾರೆ. KicchaSudeep ಸರ್ ಅವರು ಈ ಸಿನಿಮಾದಲ್ಲಿ ಒಂದು ಪಾತ್ರವನ್ನ ಮಾಡ್ತಾ ಇದ್ದಾರೆ. ಆ ಪಾತ್ರ ಎಷ್ಟು ಇಂಪ್ಯಾಕ್ಟ್ ಮಾಡುತ್ತೆ ಅಥವಾ ಆ ಪಾತ್ರದ ಡ್ಯೂರೇಷನ್ ಎಷ್ಟಿರುತ್ತೆ ಅನ್ನೋದನ್ನ ನಾವು ಸಿನಿಮಾದಲ್ಲಿ ನೋಡಿನೇ ತಿಳ್ಕೋಬೇಕು. I think second part ಇದೆ ಅಂತ ಈಗಾಗಲೇ ಪ್ರೇಮ್ ಸರ್ ಅವರು ಕನ್ಫರ್ಮೇಶನ್ ನ ಕೊಟ್ಟಿದ್ದಾರೆ. ಸೊ KicchaSudeep ಸರ್ ಅವರ ಪಾತ್ರ ಎಂಡ್ ಆಫ್ the cinema ಬರುವ ಸಾಧ್ಯತೆಗಳು ಇರುತ್ತೆ ಅಂಡ್ ಸೆಕೆಂಡ್ ಪಾರ್ಟ್ಗೆ ಲೀಡ್ ಆಗಿ ಎತ್ಕೊಂಡು ಹೋಗುವ ಸಾಧ್ಯತೆಗಳು ಇರುತ್ತೆ ಅಂತ ನನ್ನ ಅನಿಸಿಕೆ. ಸೊ ಕಾದು ನೋಡೋಣ. ಸಿನಿಮಾದ ಶೂಟಿಂಗ್ ಕಂಪ್ಲೀಟ್ಲಿ ವ್ರ್ಯಾಪ್ ಆಗಿದೆ ಅಂಡ್ ನವೆಂಬರ್ ಅಥವಾ ಅಕ್ಟೋಬರ್ ಎಂಡಿಂಗ್ಗೆ ಸಿನಿಮಾ ರಿಲೀಸ್ ಮಾಡೋದಕ್ಕೆ ಎಲ್ಲ ರೀತಿಯ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ ಅನ್ನುವ ಒಂದು ಸುದ್ದಿ ಅನ್ನೋದು ಬರ್ತಾ ಇದೆ. ಅದರಲ್ಲೂ ನವೆಂಬರ್ ಫೋರ್ಟೀನ್ತ್ಗೆ ಏನ್ ಮಾಡ್ತಾ ಇದ್ದಾರೆ ಪ್ರೇಮ್ ಸರ್ ಅವರು ಅನ್ನೋ ಸುದ್ದಿ ಇದೆ. Because brat ಎನ್ನುವ ಒಂದು ಸಿನಿಮಾ ನವೆಂಬರ್ ಫೋರ್ಟೀನ್ತ್ ಬರ್ತಾ ಇತ್ತು, ಡಾರ್ಲಿಂಗ್ ಕೃಷ್ಣ ಸರ್ ಅವರದು. ಈ ಸಿನಿಮಾ ಇವಾಗ ಪ್ರೀಪೋಂಡ್ ಆಗಿ ಅಕ್ಟೋಬರ್ ಮೂವತ್ತ ಒಂದನೇ ತಾರೀಕು ಬರ್ತಾ ಇದೆ. I think ಇದು ಪ್ರೇಮ್ ಸರ್ ಅವರು ಈ ಡೇಟ್ಗೆ ಏಮ್ ಮಾಡ್ತಾ ಇರಬಹುದು ಅಂತ ನನ್ನ ಅನಿಸಿಕೆ. ಸೊ ಕಾದು ನೋಡೋಣ. Coming to the Mark, Kiccha Sudeep sir ಅವರ Kichcha forty seven title was Mark. ಈ ಸಿನಿಮಾದ ಶೂಟಿಂಗು ಆಲ್ಮೋಸ್ಟ್ ಫೈನಲ್ ಶೆಡ್ಯೂಲ್ ನಡೀತಾ ಇದೆ ಅನ್ನೋ ಒಂದು ಸುದ್ದಿ ಬರ್ತಾ ಇದ್ರು. KicchaSudeep ಸರ್ ಅವರು ಅಫಿಷಿಯಲಿ ಕನ್ಫರ್ಮೇಶನ್ ಕೊಟ್ಟಿದ್ದಾರೆ, ಆದಷ್ಟು ಬೇಗ ಸಿನಿಮಾದ ಫಸ್ಟ್ ಲಿರಿಕಲ್ ಸಾಂಗ್ ಅನ್ನೋದು ರಿಲೀಸ್ ಮಾಡ್ತಾ ಇದೀವಿ ಅಂತ. ಸೊ ಅದು ದಸರಾ ದಿನ ಆಗುವ ಸಾಧ್ಯತೆಗಳು ತುಂಬಾ ಜಾಸ್ತಿ ಇದೆ. ಸೊ ಸ್ವಲ್ಪ ಕಾದು ನೋಡೋಣ. ಸಾಂಗ್ ಮಾತ್ರ ಚಿಂದಿಯಾಗಿ ಬಂದಿದೆಯಂತೆ ಅಂಡ್ ಕೆಲವೊಂದು ಮೂಲಗಳ ಪ್ರಕಾರ. ಅಂಡ್ ಇನ್ನು KicchaSudeep ಸರ್ ಅವರೇ ಅದ್ರ ಬಗ್ಗೆ ಹೇಳ್ಕೊಂಡಿದ್ದಾರೆ ಅವರ ಅಭಿಪ್ರಾಯನ. ಅಂಡ್ ಎಸ್, ಸಾಂಗ್ ಬರ್ತಾ ಇದೆ, ಸ್ವಲ್ಪ ತಾಳ್ಮೆಯಿಂದ ಕಾದ ಕಾಯ್ತಾ ಇರಿ. So two thousand twenty five most expectation ಇಟ್ಕೊಂಡಿರುವಂತಹ ಕಾಂತಾರ chapter one ಸಿನಿಮಾದ ಬಗ್ಗೆ ಸ್ವಲ್ಪ ಡೆಡಿಕೇಟೆಡ್ ಆಗಿ ಮಾತಾಡ್ಬಿಡ್ತೀನಿ, ಕೇಳಿಸ್ಕೊಳ್ಳಿ. ಆಕ್ಚುಲಿ ಸಿನಿಮಾ ರಿಲೀಸ್ ಆಗೋಕ್ಕೆ ಹದಿನಾಲ್ಕು ದಿನ ಬಾಕಿ ಇದೆ. ಅಕ್ಟೋಬರ್ ಎರಡನೇ ತಾರೀಕು ವರ್ಲ್ಡ್ ವೈಡ್ ರಿಲೀಸ್ ಮಾಡ್ತೀವಿ ಅಂತ ಅಫಿಷಿಯಲಿ ಕನ್ಫರ್ಮೇಶನ್ ನ ಸ್ಟಿಲ್ ನಾವು ಮಾಡ್ತಾನೆ ಬರ್ತಿದ್ದಾರೆ. ಬಟ್ ಯಾವುದೇ ರೀತಿಯ ಟ್ರೈಲರ್ ಅಥವಾ ಸಾಂಗ್ಸು ಸ್ಟಿಲ್ ನಾವು ಬಿಟ್ಟಿಲ್ಲ ಅಂಡ್ ಪ್ರಮೋಷನಲ್ ಕಂಟೆಂಟ್ ಸಹ ಎಲ್ಲೂ ಸಹ ಎಲ್ಲೂ ಪೋಸ್ಟರ್ಸ್ ಏನು ಸಹ ಬಂದಿಲ್ಲ. ಸೊ ಟ್ರೈಲರ್ ಯಾವಾಗ ಬರುತ್ತೆ ಅನ್ನೋ ಮಾಹಿತಿಗೆ ಸಿಂಪಲ್ ಆಗಿ ಹೇಳೋದಾದ್ರೆ ನನ್ಗಲ್ಲ ಯಾರಿಗೂ ಸಹ ಪ್ಲಾನಿಂಗ್ ಗೊತ್ತಿಲ್ಲ ಏನ್ ಮಾಡ್ತಿದ್ದಾರೆ ಸಂಸ್ಥೆ ಅನ್ನೋದು. ಬಟ್ ಆಸ್ ಪರ್ ಬಸ್ ಪ್ರಕಾರ ಟ್ವೆಂಟಿ ಸೆಕೆಂಡ್, ಟ್ವೆಂಟಿ ತರ್ಡ್ ಅಥವಾ ಟ್ವೆಂಟಿ ಫೋರ್ತ್ ಈ ಡೇಸ್ ಅಲ್ಲಿ ಬರುವ ಸಾಧ್ಯತೆಗಳು ಇದೆ ಅಂತ ಮಾಹಿತಿ ಇದೆ. ಜೊತೆಗೆ ರುಕ್ಮಿಣಿ ವಸಂತ ಮೇಡಮ್ ಅವರ ಕನಕಾವತಿಯ ಪಾತ್ರದಲ್ಲಿ ನಟಿಸ್ತಿರುವುದು ನಿಮ್ಗೆ ಯಾವಾಗಲೂ ಗೊತ್ತೇ ಇದೆ. ಸೊ ಅವರ ಡಬ್ಬಿಂಗ್ ವರ್ಕ್ ಅನ್ನೋದು recently one day before complete ಮಾಡ್ಕೊಂಡಿದ್ದಾರೆ. ಅಂದ್ರೆ ಈ ವಿಡಿಯೋ ಶೂಟ್ ಮಾಡೋ ಒನ್ ಡೇ ಬಿಫೋರ್ ಕಂಪ್ಲೀಟ್ ಮಾಡಿದ್ದಾರೆ ಅಂತ ಸ್ವತಃ ನಮ್ಮ ರುಕ್ಮಿಣಿ ವಸಂತ ಮೇಡಮ್ ಅವರೇ ಅವರ ಸ್ಟೋರಿ ಮುಖಾಂತರ ತಿಳಿಸ್ಕೊಟ್ಟಿದ್ದಾರೆ. ಸೊ ಇದುವರೆಗೂ ವರ್ಕ್ಸ್ ಅನ್ನೋದು ನಡೀತಾನೆ ಇದೆ. ಬಟ್ ಯಾವ ಲೆವೆಲ್ಗೆ ಅಂದ್ರೆ ಯಾವ ಹಂತಕ್ಕೆ ರೀಚ್ ಆಗಿದ್ದಾರೆ ಅಂತ ಯಾರಿಗೂ ಸಹ ಗೊತ್ತಿಲ್ಲ. ಸೊ ಸ್ವಲ್ಪ ಕಾದು ನೋಡ್ಬೇಕಾಗಿ ಬರುತ್ತೆ. ಜೊತೆಗೆ ಜನರ ಅಭಿಪ್ರಾಯ, ಇದುವರೆಗೂ ಪ್ರಮೋಷನ್ಸ್ ಶುರು ಮಾಡಿಲ್ಲ. ಸೊ ಇದಕ್ಕೆ ಸಿಕ್ಕಾಪಟ್ಟೆ ಡಿಸಪಾಯಿಂಟ್ ಆಗ್ತಾ ಇದ್ದಾರೆ. ಸಾಮಾಜಿಕ ಜಾಲತಾಣಗಳಲ್ಲಿ ಅವರವರ ಅಭಿಪ್ರಾಯಗಳನ್ನ ಬರ್ಕೊಂತಾ ಇದ್ದಾರೆ. ಬಜ್ ಇದೆ ಅಂತ ಪ್ರೊಡಕ್ಷನ್ ಹೌಸ್ ಯಾವುದೇ ಪ್ರಮೋಷನ್ ಕಂಟೆಂಟ್ಸ್ ನ ಬಿಡದೆ ಇಟ್ಕೊಂಡಿರೋದು ಇದು ಖಂಡಿತವಾಗ್ಲೂ ತಪ್ಪಾಗುತ್ತೆ. Because cinema ಎಲ್ಲಾ ಕಡೆ ರೀಚ್ ಆದ್ರೆ ಮಾತ್ರನೇ ಜನ ಅನ್ನೋದು ಥಿಯೇಟರ್ಸ್ಗೆ ಬರ್ತಾರೆ. ಸೊ ನನ್ಗೆ ಗೊತ್ತು, ನಮ್ಮ ಮನೇಲಿ ಗೊತ್ತಾಗಬೇಕು ಅಂದ್ರೆ ಅದಕ್ಕೆ ಬೇರೆ ರೀತಿಯಂತ ಸ್ಟ್ರಾಟಜಿ ಇರುತ್ತೆ, ಬೇರೆ ರೀತಿಯ ಪ್ರಮೋಷನ್ಸ್ ಇರುತ್ತೆ. ಸೊ ಅದನ್ನ ಹೇಳ್ತಾ ಇದ್ದೀನಿ. ಅದಿನ್ನೂ ಸ್ಟಾರ್ಟ್ ಆಗಿಲ್ಲ, ಮೇ ಬಿ ಮಾಡಿದ್ರು ಮಾಡಬಹುದು. ಸೊ ನನ್ಗಿರುವ ಮಾಹಿತಿ ಪ್ರಕಾರ ಸಾಂಗ್ಸ್ ಏನು ಬಿಡುವ ಸಾಧ್ಯತೆಗಳು ತುಂಬಾ ಕಮ್ಮಿ, ಬಟ್ ಟ್ರೈಲರ್ ಅಂತೂ ಬರುತ್ತೆ. ಅದು ಯಾವಾಗ ಬರುತ್ತೆ ಅಂತ ಅಫಿಷಿಯಲಿ ಎಲ್ಲೂ ಸಹ ಡೇಟ್ಸ್ ಇಲ್ಲ. ಸೊ ಸ್ವಲ್ಪ ತಾಳ್ಮೆಯಿಂದ ಕಾದು ನೋಡೋಣ. ಅದ್ರ ಜೊತೆಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಬರೀರಿ. ಟ್ರೈಲರ್, ಟೀಸರ್ ಏನ್ ಬರುತ್ತೆ ಅನ್ನೋದನ್ನು ಸಹ ಕಮೆಂಟ್ ಬಾಕ್ಸ್ ಅಲ್ಲಿ ಬರೀರಿ. And last and finally premiere shows ಅನ್ನೋದು ಓಪನ್ ಆಗುತ್ತಂತೆ ಅಕ್ಟೋಬರ್ ಒಂದನೇ ತಾರೀಕು ಈವ್ನಿಂಗ್ ಏಳುವರೆ ಅಂತ ಒಂದು ಪೋಸ್ಟ್ ಬಂದಿದ್ರೆ, ಒಂಬತ್ತುವರೆ ಅಂತ ಇನ್ನೊಂದು ಪೋಸ್ಟ್ ಬಂದಿದೆ. ಸೊ ಈ ಎರಡರಲ್ಲಿ ಯಾವುದೋ ಒಂದು ಕನ್ಫರ್ಮ್ ಅಂತೂ ಖಂಡಿತ. ಬಟ್ ಎಷ್ಟು ಶೋಸ್ ನ ಕೊಡ್ತಾರೆ ಪ್ರೀಮಿಯರ್ಸ್ ಅಲ್ಲಿ ಅನ್ನೋದು ಸದ್ಯಕ್ಕೆ ಮಾಹಿತಿಗಳು ಇಲ್ಲ. ಎಲ್ಲಾ ಕಡೆ ಪ್ರೀಮಿಯರ್ಸ್ ಓಪನ್ ಮಾಡ್ತಾರಾ ಅಥವಾ ಪರ್ಟಿಕ್ಯುಲರ್ ಥಿಯೇಟರ್ಸ್ ಓಪನ್ ಮಾಡ್ತಾರಾ ಏನು ಅಂತ ಗೊತ್ತಿಲ್ಲ. ಸೊ ನೋಡೋಣ. ಕೆ ಎಫ್ ಇಂಡಸ್ಟ್ರಿಯಲ್ಲಿ ಅನಿಮೇಷನ್ ಸೀರೀಸ್ ಅಲ್ಲಿ ರೀಸೆಂಟ್ಲಿ ರಿಲೀಸ್ ಆಗಿ ಬಿಗ್ಗೆಸ್ಟ್ ಬ್ಲಾಕ್ ಬಸ್ಟರ್ ಅಂತ ಹೆಸರು ಪಡ್ಕೊಂಡಿರುವಂತಹ Mahavatar Narasimha cinema around three hundred crores collection ಮಾಡಿದೆ ಅಂತ ಅಫಿಷಿಯಲಿ ಪೋಸ್ಟರ್ ನ ಹೊಂಬಾಳೆ ಸಂಸ್ಥೆ ಅನ್ನೋದು ಹಾಕಿದೆ. ಸಿಕ್ಕಾಪಟ್ಟೆ ಖುಷಿ ಆಯಿತು, because K F I ಅಲ್ಲಿ ಒಂದು ಆನಿಮೇಷನ್ ಸೀರೀಸ್ ಇಷ್ಟು ದೊಡ್ಡ ಇಂಪ್ಯಾಕ್ಟ್ ಮಾಡುತ್ತೆ ಅಂತ ಜನರು ಎಲ್ಲೂ ಸಹ ಕನಸಲ್ಲೂ ಅನ್ಕೊಂಡಿರ್ಲಿಲ್ಲ. ಬಟ್ it's proven and ಇನ್ ಮುಂದೆನೂ ಈ ರೀತಿಯ ಸಿನಿಮಾಗಳು ಜಾಸ್ತಿ ಜಾಸ್ತಿ ಬರ್ಲಿ ಅಂತ ನಾನು ಕೋರ್ಕೊಳ್ತಾ ಇದ್ದೀನಿ. ಸೊ ಈಗಾಗಲೇ ಸಿನಿಮಾ ನೋಡಿರ್ತೀರಾ, ಇಫ್ ನೋಡಿಲ್ಲ ಅಂದ್ರೆ still it's running in theatres, ಹೋಗಿ ನೋಡಬಹುದು. ಪರ್ಟಿಕ್ಯುಲರ್ ಥಿಯೇಟರ್ಸ್ ಮಾತ್ರ ಇದೆ, ಎಲ್ಲಾ ಕಡೆ ರನ್ ಆಗ್ತಿಲ್ಲ. ಕೆಲವೊಂದು ಥಿಯೇಟರ್ಸ್ ಅಲ್ಲಿ ಅಲ್ಲಿ ಇಲ್ಲಿ ಇದ್ದಾವೆ. ಸೊ ನಿಯರ್ ಆದ್ರೆ ಹೋಗಿ ಚೆಕ್ ಮಾಡಿ. Triple six operation dream theatre ಸಿನಿಮಾದ ಶೂಟಿಂಗ್ಗೋಸ್ಕರ ಕಂಠೀರವ ಸ್ಟುಡಿಯೋಸ್ ಅಲ್ಲಿ ಒಂದು ಬಿಗ್ಗೆಸ್ಟ್ ಸೆಟ್ ನ ಹಾಕಿದ್ದಾರೆ. ಅಂಡ್ ಆ ಸೆಟ್ಸ್ ನ ಕೆಲವೊಂದು ಕ್ಲಿಪ್ಸ್ ಅನ್ನೋದು ನಿಮ್ಮ ಮುಂದೆ ಇಡ್ತಾ ಹೋಗಿದ್ದೀನಿ. ಅದ್ರ ಜೊತೆಗೆ ನಮ್ಮ ಶಿವಣ್ಣ ಅಂಡ್ ಡಾಲಿ ಧನಂಜಯ್ ಸರ್ ಅವರ ಲುಕ್ಸ್ ಏನಿದಾವೆ, ಹೊಸ ಹೊಸ ಪೋಸ್ಟರ್ಸ್ ಅನ್ನೋದು ರಿಲೀಸ್ ಆಗಿದೆ, ಅದನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. It's Raw pics, ಇದು ಯಾವುದೇ ಒಂದು ಪೋಸ್ಟರ್ ಅಲ್ಲ, it's Ra completely ಅವಾಗ ಕ್ಯಾಪ್ಚರ್ ಮಾಡಿರುವಂತಹ ಪಿಕ್ಸ್. ಸೊ ನೋಡಿ, N T R Neel titled as Dragon, junior N T R ಅವರ ಬಾಡಿ ಟ್ರಾನ್ಸ್ಫಾರ್ಮೇಶನ್ ಜಿಮ್ ಕ್ಲಿಪ್ ಒಂದು ರೀಸೆಂಟ್ಲಿ ಪಿಂಕ್ will release ಮಾಡಿದೆ. ಏಂದ್ರ ಬಾಡಿ ವಾಮೋ, ಕರೆಕ್ಟ್ ಆಗಿ ಕಟೌಟ್ ನ ಯೂಸ್ ಮಾಡಿ ತೋರಿಸಿದ್ರೆ ಥಿಯೇಟರ್ಸ್ ಅಲ್ಲಿ ಶವಗಳು ಅನ್ನೋದು ಎದ್ದೇಳ್ತವೆ. ಇದನ್ನ ಸೈಡ್ ಗಿಟ್ರೆ ರುಕ್ಮಿಣಿ ವಸಂತ ಮೇಡಮ್ ಅವರು ಈ ಸಿನಿಮಾದ ನಾಯಕ ನಟಿಯ ಪಾತ್ರದಲ್ಲಿ ನಟಿಸ್ತಾ ಇದ್ದಾರೆ ಅಂತ ಸಾಕಷ್ಟು ದಿನಗಳಿಂದ ಇದ್ದಂತಹ ಮಾಹಿತಿ ಇವಾಗ ಅಫಿಷಿಯಲಿ ಇದು ಸಹ ನಿಜವಾಗಿದೆ. ಇನ್ನು ನಮ್ಮ ರವಿ ಬಸ್ರೂರ್ ಸರ್ ಅವರು ಡೈರೆಕ್ಷನ್ ಮಾಡಿರುವಂತಹ ವೀರಚಂದ್ರಹಾಸ ಸಿನಿಮಾ ತೆಲುಗು ಸ್ಟೇಟ್ಸ್ ಅಲ್ಲಿ ಇವಾಗ ರಿಲೀಸ್ ಆಗ್ತಾ ಇದೆ. ಅಂಡ್ ಈ ಸಿನಿಮಾದ ಪ್ರೆಸ್ ಮೀಟ್ ಅಂಡ್ ಇನ್ನು ಇಂಟರ್ವ್ಯೂಸ್ ಕೊಡುವ ಸಮಯದಲ್ಲಿ ಈ ಎನ್ ಟಿ ಆರ್ ನೀಲ್ ಸಿನಿಮಾದ ಮ್ಯೂಸಿಕ್ ವರ್ಕ್ಸ್ ಬಗ್ಗೆನೂ ಕೇಳಿದ್ದಾರೆ ಸಾಕಷ್ಟು ಪ್ರಶ್ನೆಗಳು. Doing something experimental musics in this N T R Neel project ಅಂತ ಮಾಹಿತಿಗಳು ಸ್ವತಃ ನಮ್ಮ ರವಿ ಬಸ್ರೂರ್ ಸರ್ ಅವರೇ ಕೆಲವೊಂದು ಇಂಟರ್ವ್ಯೂಗಳಲ್ಲಿ ಹೇಳಿದ್ದಾರೆ, ನಾನು ಎಕ್ಸ್ಪೆರಿಮೆಂಟಲ್ ಮ್ಯೂಸಿಕ್ ಅನ್ನೋದು ಮಾಡ್ತಾ ಇದ್ದೇನೆ ಅಂತ.
ಸೊ ಕಾದು ನೋಡೋಣ ಏನು ಯಾವ ರೀತಿ ಇರುತ್ತೆ ಏನು ಅಂತ. And no doubt he will deliver ಪಕ್ಕ. S S M B twenty nine for the first time in the Indian cinema history S S M B twenty nine title ಇನ್ನೂ ರಿಲೀಸ್ ಆಗಿಲ್ಲ, I mean announcement ಆಗಿಲ್ಲ. ಈ ಸಿನಿಮಾ ಸುಮಾರು ನೂರ ಇಪ್ಪತ್ತು ಪ್ಲಸ್ ಕಂಟ್ರೀಸ್ ಅಲ್ಲಿ ರಿಲೀಸ್ ಮಾಡ್ತಾ ಇದಾರಂತೆ. ಅಟ್ ಎ ಟೈಮ್ ರಿಲೀಸ್ ಮಾಡುವ ಸಾಧ್ಯತೆಗಳು ತುಂಬಾ ಜಾಸ್ತಿ ಇದೆಯಂತೆ. ಅಂಡ್ ಈ ಮಾಹಿತಿಗಳು ರೀಸೆಂಟ್ ಡೇಸ್ ಅಲ್ಲಿ ಸಿಕ್ಕಾಪಟ್ಟೆ ಸದ್ದು ಮಾಡ್ತಾ ಇದೆ. And it's true also. Ramayana Nitesh Tiwari ಅವರ ಆಕ್ಷನ್ ಕಟ್ ಅಲ್ಲಿ ನಮ್ಮ ಸಾಯಿ ಪಲ್ಲವಿ ಅಂಡ್ ರಣಬೀರ್ ಕಪೂರ್ ಅವರು ಲೀಡ್ ರೋಲ್ಸ್ ಅಲ್ಲಿ, ಇನ್ನು ನಮ್ಮ ರಾವಣನ ಪಾತ್ರದಲ್ಲಿ ನಮ್ಮ ರಾಕಿ ನಟಿಸ್ತಾ ಇದ್ದಾರೆ ಅಂತ ಎಲ್ರಿಗೂ ಗೊತ್ತಾ ಇದೆ. ಸಿನಿಮಾಗೆ ಬಂಡವಾಳ ಆಗ್ತಿರೋದು ನಮಿತ್ ಮಲ್ಹೋತ್ರ ಅಂಡ್ ಇನ್ನು ಕೋ ಪ್ರೊಡ್ಯೂಸರ್ ಆಗಿ, I mean partner ಆಗಿ ನಮ್ಮ ರಾಕಿ ಬಾಯ್ ಸಹ ಜಾಯಿನ್ ಆಗಿದ್ದಾರೆ and monster mind creation. But ಈಗ ಬರ್ತಿರುವಂತಹ ಸುದ್ದಿಯ ಪ್ರಕಾರ ಹಾಲಿವುಡ್ ಪ್ರೊಡ್ಯೂಸರ್ ಆಗಿರುವಂತಹ ಚಾರ್ಲಿಸ್ ರೋವೆನ್ ಸಹ ಜಾಯಿನ್ ಆಗಿದಾರಂತೆ ಈ ಸಿನಿಮಾಗೆ ಬಂಡವಾಳ ಹಾಕೋದಕ್ಕೆ. ಅಂಡ್ ಸೊ ಈಗ ಮೇನ್ ಪ್ರೊಡ್ಯೂಸರ್ ಆಗಿ ನಮಿತ್ ಮಲ್ಹೋತ್ರ ಅವರು ನಿಲ್ತ್ಕೊಂಡ್ರೆ, ಇವರ ಕೋ ಪ್ರೊಡ್ಯೂಸರ್ಸ್ ಆಗಿ ಚಾರ್ಲಿಸ್ ರೋವೆನ್ ಅಂಡ್ ಇನ್ನು ನಮ್ಮ ರಾಕಿ ಬಾಯ್ ಅಂದ್ರೆ ಮಾನ್ಸ್ಟರ್ ಮೈಂಡ್ ಕ್ರಿಯೇಷನ್ಸ್, ಈ ಮೂರು ಸಂಸ್ಥೆಗಳು ಸೇರಿ ಈ ಸಿನಿಮಾ ಅನ್ನೋದನ್ನ ಮಾಡ್ತಾ ಇದ್ದಾರೆ. ಎರಡು ಪಾರ್ಟ್ಸ್ ಗೆ ಸೇರಿ ಸುಮಾರು ನಾಲ್ಕು ಸಾವಿರ ಕೋಟಿ ಬಂಡವಾಳ ಅನ್ನೋದು ಆಗ್ತಾ ಇದ್ದಾರೆ. ರಮೇಶ್ ಅರವಿಂದ್ ಸರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ದೈಜಿ ಸಿನಿಮಾದ ಒಂದು ಟೀಸರ್ ರಿಲೀಸ್ ಆಗಿದೆ. It's a horror thriller cinema ಅಂತ ಟೀಸರ್ ನೋಡಿದ್ರೆ ಗೊತ್ತಾಗ್ತಾ ಇದೆ. ಅಂಡ್ ಟೀಸರ್ ನೋಡುವಾಗ ಎಕ್ಸ್ಪೀರಿಯನ್ಸ್ ತುಂಬಾ ಥ್ರಿಲ್ಲಿಂಗ್ ಆಗಿದೆ, ಒಂದ್ಸಲ ಹೋಗಿ ಚೆಕ್ ಮಾಡಿ. Coming to the Brat, Darling Krishna sir ಅವರ ಬ್ರಾಟ್ ಸಿನಿಮಾ ನವೆಂಬರ್ ಹದಿನಾಲ್ಕನೇ ತಾರೀಕು ರಿಲೀಸ್ ಮಾಡ್ತಾ ಇದೀವಿ ಅಂತ ಸಿನಿಮಾ ತಂಡನೇ ಆಫೀಷಿಯಲಿ ಅನೌನ್ಸ್ಮೆಂಟ್ ಮಾಡಿತ್ತು. ಬಟ್ ಈ ಸಿನಿಮಾ ಪ್ರೀಪೋಂಡ್ ಆಗಿ ಅಕ್ಟೋಬರ್ ಮೂವತ್ತ ಒಂದನೇ ತಾರೀಕು ರಾಜ್ಯಾದ್ಯಂತ ರಿಲೀಸ್ ಆಗ್ತಾ ಇದೆ. And it's a pan India cinema, ರಾಜ್ಯಾದ್ಯಂತ ಅಲ್ಲ, ಎಲ್ಲ ಕಡೆನೂ ರಿಲೀಸ್ ಆಗ್ತಾ ಇದೆ. ಅದ್ರ ಜೊತೆಗೆ ರೀಸೆಂಟ್ಲಿ ಒಂದು ಸಾಂಗ್ ರಿಲೀಸ್ ಆಗಿದೆ. It's a party entertainment song and item song ಅಂತಾನು ಕರಿಬೋದಾ ಗೊತ್ತಿಲ್ಲ, ಹೋಗಿ ಒಂದ್ಸಲ ಹೋಗಿ ನೋಡಿ. ಇನ್ನು ಕಲ್ಟ್ ಸಿನಿಮಾದಿಂದನೂ ಸಹ ಒಂದು ಸಾಂಗ್ ರಿಲೀಸ್ ಆಗಿದೆ, ಆ ಸಾಂಗ್ ನ ಸಹ ಒಂದ್ಸಲ ಚೆಕ್ ಮಾಡಿ. ಇನ್ನು ನಮ್ಮ ನಂದಕಿಶೋರ್ ಸರ್ ಅವರು ಮಲಯಾಳಂ ಇಂಡಸ್ಟ್ರಿಯಲ್ಲಿ ಒಂದು ಸಿನಿಮಾನ ಡೈರೆಕ್ಷನ್ ಮಾಡ್ತಾ ಇದ್ದಾರೆ, titled as Vrishabha and lead role ಅಲ್ಲಿ ನಮ್ಮ ಮೋಹನ್ ಲಾಲ್ ಸರ್ ಅವರು ಕಾಣಿಸ್ಕೊಳ್ತಾ ಇದ್ದಾರೆ. ಕನ್ನಡ ಭಾಷೆ ಅನ್ನೋದನ್ನ ಮೆನ್ಷನ್ ಮಾಡಿಲ್ಲ, it's quite disappointed. But ನೋಡುವ, ಸಿನಿಮಾ ರಿಲೀಸ್ ಆಗಿ ಅಲ್ಲಿ ಇಟ್ಟಾದ್ರೆ ಇಲ್ಲಿಗೆ ಬರ್ತದೆ ಅಂತ ನನ್ನ ಅನಿಸಿಕೆ. ಸೊ ಈಗಾಗಲೇ ರಿಲೀಸ್ ಆಗಿ ಥಿಯೇಟರ್ಸ್ ಅಲ್ಲಿ ರನ್ ಆಗ್ತಿರುವಂತಹ ಸಿನಿಮಾಗಳ ವಿಷಯಕ್ಕೆ ಬಂದ್ರೆ ನಮ್ಮ ಕನ್ನಡ ಇಂಡಸ್ಟ್ರಿಯಿಂದ ಏಳುಮಲೆ ಸಿನಿಮಾ ಸಖತ್ತಾಗಿದೆ, ಒಂದ್ಸಲ ಹೋಗಿ ಚೆಕ್ ಮಾಡಿ. ಇನ್ನು Mirai one of the best visual cinema ಅಂತ ಹೇಳ್ಬೋದು, ಇದು ಸಲ ಒಂದ್ಸಲ ಚೆಕ್ ಮಾಡಿ. ಕನ್ನಡದಲ್ಲಿ ರಿಲೀಸ್ ಆಗಿದೆ. ಅಟ್ the same time ಇನ್ನು ಮಲಯಾಳಂ ಇಂಡಸ್ಟ್ರಿಯಿಂದ ರೀಸೆಂಟ್ಲಿ ಒಂದು ಸಿನಿಮಾ ರಿಲೀಸ್ ಆಗಿದೆ, it's name called Lokah. And ಇನ್ನು ತೆಲುಗು ಇಂಡಸ್ಟ್ರಿಯಿಂದ ಮತ್ತೊಂದು ಸಿನಿಮಾ ರಿಲೀಸ್ ಆಗಿದೆ, it's A little hearts ಅಂತ. ಸೊ ನಾಲ್ಕು ಸಿನಿಮಾಗಳು ತುಂಬಾ ಚೆನ್ನಾಗಿದ್ದಾವೆ, ಹೋಗಿ ನೋಡಬೇಕು ಅಂದ್ರೆ ನೋಡಿ. O T T releases, ನಮ್ಮ ಎಕ್ಕ ಸಿನಿಮಾ ಜಿ ಫೈವ್ ಅಲ್ಲಿ ಸ್ಟ್ರೀಮಿಂಗ್ ಶುರು ಆಗ್ತಾ ಇದ್ರೆ, ಕೂಲಿ ಸಿನಿಮಾ ಅಮೆಝಾನ್ ಪ್ರೈಮ್ ಅಲ್ಲಿ ಸ್ಟ್ರೀಮಿಂಗ್ ಶುರು ಆಗ್ತಾ ಇದೆ. ಅಂಡ್ ಇನ್ನು ನಮ್ಮ ಸು ಫ್ರಮ್ ಸೋ ಸಿನಿಮಾ ಬಂದ್ಬಿಟ್ಟು ಜಿಯೋ ಹಾಟ್ ಸ್ಟಾರ್ ಅಲ್ಲಿ ಸ್ಟ್ರೀಮಿಂಗ್ ಅನ್ನೋದು ಶುರು ಆಗ್ತಾ ಇದೆ. ಸೊ ಯಾರೆಲ್ಲ ಸಿನಿಮಾನ ಥಿಯೇಟರ್ಸ್ ಅಲ್ಲಿ ಮಿಸ್ ಮಾಡ್ಕೊಂಡಿದ್ದೀರಾ, ಹೋಗಿ ಓ ಟಿ ಟಿ ಪ್ಲಾಟ್ಫಾರ್ಮ್ಸ್ ಅಲ್ಲಿ ಚೆಕ್ ಮಾಡಬಹುದು ಅಂತ ಹೇಳ್ತಾ, coming to the last and final update, it's O G. Tamanna ಏನ್ ಕುಡಿದು ಹೊಡಿತಿದ್ಯೋ ಬಿ ಜಿ ಎಮ್ಸ್ ನನ್ಗಂತೂ ಗೊತ್ತಾಗ್ತಿಲ್ಲ. One of the best quality musics from Telugu industry ಅಂದ್ರೆ ಅದು ಓ ಜಿ ಬಿ ಜಿ ಎಮ್ಸ್ ಅಂತ ಗೊತ್ತಾಗ್ತಾ ಇದೆ. Because ಆ ರೀತಿಯ ಕ್ವಾಲಿಟಿ, ಆ ರೀತಿಯ ಫೀಲ್ ಅನ್ನೋದು ಪ್ರತಿಯೊಂದು ಬಿ ಜಿ ಎಮ್ ಅಲ್ಲಿ ಬರ್ತಾ ಇದೆ. ಆ್ಯಂಡ್ ರೀಸೆಂಟ್ಲಿ ರಿಲೀಸ್ ಆಗಿರುವಂತಹ ಪ್ರತಿಯೊಂದು ಸಾಂಗು ಸಹ ಪ್ರತಿ ಸಲನೂ ಹೈಪ್ ಮಾಡ್ತಾ ಇದೆ, ಸಿನಿಮಾದ ಮೇಲೆ ಎಕ್ಸ್ಪೆಕ್ಟೇಷನ್ ಪೀಕ್ಸ್ಗೆ ಕರ್ಕೊಂಡು ಹೋಗ್ತಾ ಇದೆ. ಸೊ ಟ್ರೈಲರ್ ಆದಷ್ಟು ಬೇಗ ಬರಲಿ ಅಂತ ಮನಸ್ಫೂರ್ತಿಯಾಗಿ ಕೋರ್ಕೊಳ್ತಾ, ಆ್ಯಂಡ್ ಸ್ಟಿಲ್ ನಾವು ಬಿಟ್ಟಿರುವಂತಹ ಬಿ ಜಿ ಎಮ್ಸ್ಗೆ I am a biggest fan ಆಗ್ತಾ ಇದ್ದೀನಿ, ಇದು ಮಾತ್ರ ಸತ್ಯ. ಸೊ ಇಲ್ಲಿ ತನಕ ನಾನು ವಿಡಿಯೋ ನೋಡ್ಕೊ ಬಂದಿದ್ದೇನೆ ಅಂದರೆ ಲವ್ you all. Next ಸಿಗ್ತೀನಿ. ಅಪ್ಪಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ.